ಭಾರತೀಯ ಸಂಸ್ಕೃತಿಯಲ್ಲಿ ಶ್ರೀರಾಮ ನವಮಿ ಒಂದು ಅತ್ಯಂತ ಪವಿತ್ರವಾದ ಮತ್ತು ಭಕ್ತಿಪೂರ್ಣ ಹಬ್ಬವಾಗಿದೆ. ಇದು ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬರಾದ ಶ್ರೀರಾಮಚಂದ್ರನ ಜನ್ಮದಿನವನ್ನು ಆಚರಿಸುವ ದಿನವಾಗಿದೆ. ರಾಮನು ಅಯೋಧ್ಯ ನಗರದಲ್ಲಿ ರಾಜ ದಶರಥ ಮತ್ತು ರಾಣಿ ಕೌಸಲ್ಯಾಳ ಮಗನಾಗಿ ಚೈತ್ರಮಾಸದ ಶುಕ್ಲ ಪಕ್ಷದ ನವಮಿ ದಿನದಲ್ಲಿ ಜನಿಸಿದ್ದನು ಎಂಬ ನಂಬಿಕೆಯಿದೆ. ಈ ಹಬ್ಬವನ್ನು ಭಾರತದೆಲ್ಲೆಡೆ ಹಾಗೂ ವಿದೇಶಗಳಲ್ಲಿ ಹಿಂತುಳುಕಿದ ಹಿಂದೂ ಸಮುದಾಯಗಳು ಭಕ್ತಿಯಿಂದ ಆಚರಿಸುತ್ತಾರೆ. ರಾಮಚಂದ್ರನು ವಿಷ್ಣುವಿನ ಏಳನೇ ಅವತಾರನೆಂಬ ನಂಬಿಕೆಯಿದೆ. ತಮಸವನ್ನು ಕೊಲ್ಲಲು, ಧರ್ಮವನ್ನು ಸ್ಥಾಪಿಸಲು ಮತ್ತು ಸಜ್ಜನರ ರಕ್ಷಣೆಗೆ, ಪಾಪಿಗಳ ನಾಶಕ್ಕೆ ರಾಮನು ಅವತರಿಸಿದ್ದನು. ರಾಮನವಮಿಯ ದಿನ ಭಕ್ತರು ರಾಮನ ಪುಣ್ಯಸ್ಮರಣೆ ಮಾಡುತ್ತಾರೆ. ರಾಮಾಯಣ ಪಠಣ, ಕೀರ್ತನೆ ಮತ್ತು ಭಜನೆಗಳ ಮೂಲಕ ಭಕ್ತಿಭಾವ ವ್ಯಕ್ತಪಡಿಸುತ್ತಾರೆ. ಅಯೋಧ್ಯೆಯ ರಾಜ ದಶರಥನಿಗೆ ಮೂವರು ರಾಣಿಗಳು, ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರ. ದಶರಥನು ಸಂತಾನಹೀನನಾಗಿದ್ದರಿಂದ ಪುತ್ರಕಾಮೇಷ್ಟಿ ಯಾಗವನ್ನು ನೆರವೇರಿಸುತ್ತಾನೆ. ಈ ಯಾಗದ ಫಲವಾಗಿ ತಲಾ ಮೂರು ರಾಣಿಗಳಿಗೆ ಪಾಯಸವನ್ನು ನೀಡಲಾಗುತ್ತದೆ. ಈ ಪಾಯಸದ ಫಲವಾಗಿ ಕೌಸಲ್ಯೆಗೆ ರಾಮ, ಕೈಕೇಯಿಗೆ ಭರತ, ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನ ಎಂಬ ನಾಲ್ವರು ಪುತ್ರರು ಜನಿಸುತ್ತಾರೆ. ಈ ಪವಿತ್ರ ದಿನವೇ ರಾಮನು ಜನಿಸಿದ ದಿನವೆಂಬ ನಂಬಿಕೆಯಿದೆ. ರಾಮ ನವಮಿಯ ದಿನವನ್ನು ಹಬ್ಬವಾಗಿ ಆಚರಿಸುವ ವಿಧಾನಗಳು ಪ್ರದೇಶಕ್ಕೆ ಅನುಗುಣವಾಗಿ ಬದಲಾಗುತ್ತವೆ. ಕೆಲವು ಕಡೆಗಳಲ್ಲಿ ರಾಮ ಜನ್ಮೋತ್ಸವದಂದು ಉತ್ಸವ ಮೂರ್ತಿಗಳನ್ನು ರಥದಲ್ಲಿ ಕುಳಿತಿಸಿ ಶೋಭಾಯಾತ್ರೆ ಮಾಡಲಾಗುತ್ತದೆ. ರಾಮಾಯಣದ ಪಾಠ, ರಾಮನ ಲೀಲೆಗಳ ಪ್ರದರ್ಶನ, ಭಜನೆ ಕೀರ್ತನೆಗಳು ಮತ್ತು ರಾಮನ ಕುರಿತ ಉಪನ್ಯಾಸಗಳು ನಡೆಯುತ್ತವೆ. ಕೆಲವರು ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಅಯೋಧ್ಯೆಯಲ್ಲಿ ಈ ಹಬ್ಬವನ್ನು ಅತ್ಯಂತ ಭಕ್ತಿಯಿಂದ ಮತ್ತು ವೈಭವದಿಂದ ಆಚರಿಸಲಾಗುತ್ತದೆ. ಅಲ್ಲಿಯ ರಾಮ ಜನ್ಮಭೂಮಿಯಲ್ಲಿ ಲಕ್ಷಾಂತರ ಭಕ್ತರು ಕೂಡಿ ಬಂದು ಪೂಜೆ, ಹೋಮ, ಹವನಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ರಾಮನವಮಿಯ ಹಬ್ಬವು ಸತ್ಕಾರ್ಯ, ಧರ್ಮ, ಸತ್ಯ ಮತ್ತು ಶಿಸ್ತಿನ ಪ್ರತೀಕವಾಗಿದೆ. ರಾಮನು ಮರ್ಯಾದಾ ಪುರುಷೋತ್ತಮ ಎಂಬ ಹೆಸರಿನಲ್ಲಿ ಪ್ರಸಿದ್ಧ. ಆತನು ತನ್ನ ಜೀವನದಲ್ಲಿ ಪ್ರಜಾಪಾಲನೆಯನ್ನು, ಪಿತೃವಚನ ಪಾಲನೆಯನ್ನು, ಪತ್ನಿವ್ರತತೆಯನ್ನು ಪಾಲಿಸಿದ ಮಹಾನ್ ರಾಜನು. ರಾಮನ ಜೀವನ ಭಕ್ತರಿಗೆ ಆದರ್ಶವಾಗಿದೆ. ರಾಮನವಮಿ ನಂಗೆ ಶುದ್ಧ ಭಕ್ತಿಯ ಆಚರಣೆ ಮಾತ್ರವಲ್ಲದೆ ಧರ್ಮ ಮತ್ತು ಸತ್ಪಥದ ಜೀವನದ ಪಾಠವನ್ನು ಕೂಡ ನೀಡುತ್ತದೆ. ಈ ಹಬ್ಬದ ಮೂಲಕ ಭಕ್ತರು ತಮ್ಮ ಜೀವನದಲ್ಲಿ ರಾಮನಂತಹ ಆದರ್ಶಗಳನ್ನು ಅಳವಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾರೆ. ರಾಮನಂತಹ ಶಿಷ್ಟ ಮತ್ತು ಧರ್ಮನಿಷ್ಠ ಜೀವನವೆಂಬ ಸಂದೇಶವನ್ನು ಈ ಹಬ್ಬ ನೀಡುತ್ತದೆ. ಕೇವಲ ಹಬ್ಬವಲ್ಲ, ನಂಬಿಕೆ, ಸಂಸ್ಕೃತಿ, ಧರ್ಮ ಮತ್ತು ಆದರ್ಶಗಳ ಸಮಾಗಮವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಇದೇ ತರ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.